ನಮಸ್ಕಾರ. ನಮ್ಮ ಇಂದಿನ ವಿಷಯ ಜಲಸಂಗಾವಿಯ ಶಾಸನ ಸುಂದರಿ. ಕರ್ನಾಟಕದಲ್ಲಿ ಈವರೆಗೆ ಸಿಕ್ಕಿರುವ ಅಂದಾಜು 25,000 ಶಿಲಾಶಾಸನಗಳು ಪ್ರಾಚೀನ ಕರ್ನಾಟಕದ ಇತಿಹಾಸ, ರಾಜವಂಶಗಳು, ಸಂಸ್ಕೃತಿ, ಸಾಹಿತ್ಯ, ಜನಜೀವನ ಕುರಿತಾಗಿ ಸಾಕಷ್ಟು ಬೆಳಕನ್ನ ಚೆಲ್ತವೆ. ಆಧುನಿಕ ಕಾಲಕ್ಕೆ ಮೊದಲು ಭಾರತೀಯರಲ್ಲಿ ಸಾಕ್ಷರತೆ ಯಾವ ಪ್ರಮಾಣದಲ್ಲಿತ್ತು, ಅದರಲ್ಲಿಯೂ ಓದಿ ಬರೆಯಬಲ್ಲ ಹೆಂಗಸರ ಪ್ರಮಾಣ ಎಷ್ಟಿತ್ತು ಅನ್ನೋದು ನಮ್ಮ ಊಹೆಗೆ ಬಿಟ್ಟಂತ ವಿಷಯ. ಬ್ರಿಟಿಷರ ಆಗಮನದ ನಂತರ ಇಂತಹ ದಾಖಲಾತಿಗಳನ್ನ ಮಾಡ್ತಕ್ಕಂಥದ್ದು ಪ್ರಾರಂಭ ಆಯಿತು. ಚಾರಿತ್ರಿಕ ಮೂಲಗಳಿಂದ ಭಾರತದಲ್ಲಿ ಅಕ್ಷರ ಬಲ್ಲವರ ಪ್ರಮಾಣ ಅತ್ಯಂತ ಅಲ್ಪವಾಗಿತ್ತು ಅಂತ ನಾವು ಹೇಳೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ರಾಜವಂಶಗಳಿಗೆ ಸೇರಿದಂತಹ ಉನ್ನತ ಸ್ಥಾನದಲ್ಲಿದ್ದಂತಹ ಹೆಂಗಸರು ಓದು ಬರಹನ ಬಲ್ಲವರಾಗಿದ್ದು ಕಾವ್ಯಗಳನ್ನ ರಚಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ್ರು ಅನ್ನೋದಕ್ಕೆ ನಮಗೆ ಸಾಕಷ್ಟು ಪುರಾವೆಗಳು ದಕ್ತವೆ. ಆದರೆ ಜನಸಾಮಾನ್ಯರ ವಿಷಯಕ್ಕೆ ಬಂದರೆ ಹೆಂಗಸರು ಒತ್ತಟ್ಟಿಗೆ ಇರಲಿ, ಬಹುತೇಕ ಗಂಡಸರಿಗೆ ಓದು ಬರಹದ ಅರಿವಿರಲಿಲ್ಲ ಅನ್ನೋದು ಮಾತ್ರ ನಿಜ. ನಾವೀಗ ಕರ್ನಾಟಕದಲ್ಲಿರ್ತಕ್ಕಂಥ ಓದು ಬರಹ ಬಲ್ಲ ಒಬ್ಬ ಕಲ್ಲು ಚೆಲುವೆಯ ಬಗ್ಗೆ ತಿಳ್ಕೊಳ್ಳೋಣ. ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಜಲಸಂಗಾವಿಯ ಕಲ್ಯಾಣಿ ಚಾಲುಕ್ಯರ ಕಾಲಕ್ಕೆ ಸೇರಿದ ಕಲ್ಲೇಶ್ವರ ದೇವಸ್ಥಾನ ಇದೆ. ಇದನ್ನು ಕೆಲವರು ಕಮಲೇಶ್ವರ ಅಂತಲೂ ಕೂಡ ಕರೆದಿದ್ದಾರೆ. ಗರ್ಭಗುಡಿ, ಮುಖಮಂಟಪ ಮತ್ತು ತೆರೆದ ಮಂಟಪವನ್ನು ಹೊಂದಿರತಕ್ಕಂಥ ಸರಳ ರಚನೆಯ ಈ ದೇವಾಲಯ ಕಲ್ಯಾಣಿ ಚಾಲುಕ್ಯರ ಕರ್ನಾಟಕ ದ್ರಾವಿಡ ವಾಸ್ತುಶೈಲಿಯಲ್ಲಿದೆ. ಈ ದೇವಾಲಯದ ಹೊರಗೋಡೆಗಳ ಮೇಲೆ ಶಾಲಭಂಜಿಕೆ ಅಥವಾ ಮದನಿಕೆ ಅಂತ ಕರೆಯಲಾಗ್ತಕ್ಕಂಥ ಮೂರ್ತಿಗಳಿದ್ದಾವೆ. ಶಿಲ್ಪಗಳಲ್ಲಿ ಈ ಚೆಲುವೆಯರು ನಾನಾ ಚಟುವಟಿಕೆಗಳಲ್ಲಿ ತೊಡಗಿರೋದನ್ನ ಶಿಲ್ಪಿಗಳು ಕೆತ್ತಿ ಸಾವಿರಾರು ವರ್ಷಗಳ ನಂತರವೂ ಕೂಡ ಜನ ಕಣ್ಣರಳಿಸಿ ನೋಡುವಂತೆ ಮಾಡಿದ್ದಾರೆ. ಈ ಶಾಲಭಂಜಿಕೆ ಅಥವಾ ಮದನಿಕೆಯರ ವಿಗ್ರಹಗಳು ಮುಂದೆ ಹೊಯ್ಸಳರ ದೇವಸ್ಥಾನಗಳಲ್ಲಿ, ಅದರಲ್ಲಿಯೂ ಬೇಲೂರು, ಹಳೆಬೀಡುಗಳ, ಸೋಮನಾಥಪುರದ ಗುಡಿಗಳ ಗೋಡೆಗಳ ಮೇಲೆ ಇನ್ನೊಂದು ನೈಪುಣ್ಯದ ಹಂತ ತಲುಪಿ ಜಗತ್ ಪ್ರಸಿದ್ಧ ಆದವು. ಜಲಸಂಗಾವಿಯ ಕಲ್ಲೇಶ್ವರ ಗುಡಿ ಕೆರೆಯ ದಡದ ಮೇಲೆ ಕಟ್ಟಲ್ಪಟ್ಟಿದೆ. ಈ ಗುಡಿಯ ಗೋಡೆಗೆ ತಗುಲಿಸಿಟ್ಟಿರ್ತಕ್ಕಂಥ ಅಪರೂಪದ ಮದನಿಕೆಯ ಶಿಲ್ಪವೊಂದರಲ್ಲಿ ಒಬ್ಬಾಕೆ ತ್ರಿಭಂಗಿಯಲ್ಲಿ ನಿಂತು ಹಲಗೆಯ ಮೇಲೆ ಏನನ್ನೋ ಬರೀತಾ ಇದ್ದಾಳೆ. ಮಧ್ಯಪ್ರದೇಶದ ಖಜುರಾಹೋದಲ್ಲಿಯೂ ಕೂಡ ಹಲಗೆಯ ಮೇಲೆ ಬರೀತಕ್ಕಂಥ ಚೆಲುವೆ ಒಬ್ಬಳ ಶಿಲ್ಪವಿದೆ. ಆದ್ರೆ ಆಕೆ ಹಲಗೆಯನ್ನು ಹಿಡಿದಿದ್ದಾಳೆಯ ಹೊರತಾಗಿ ಅದರ ಮೇಲೆ ಏನನ್ನು ಕೂಡ ಆಕೆ ಬರೆದಿಲ್ಲ. ಜಲಸಂಗಾವಿಯ ಕಲ್ಲೇಶ್ವರ ಗುಡಿಯ ಮದನಿಕೆ ಕನ್ನಡ ಲಿಪಿ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಸಪ್ತದ್ವೀಪ ಭೂತಂ ಭೂತಲಂ ಸ್ವೀಕರಿಷ್ಯಂತಿ ಚಾಲುಕ್ಯ ವಿಕ್ರಮಾದಿತ್ಯ ಸಪ್ತಮೋ ವಿಷ್ಣುವರ್ಧನ ಅಂತ ಬರೆದಿದ್ದಾಳೆ. 7 ದ್ವೀಪಗಳ ಭೂಮಿಯನ್ನು ವಶಪಡಿಸಿಕೊಂಡು ಚಾಲುಕ್ಯ ವಿಕ್ರಮಾದಿತ್ಯ ಆಳ್ದಾನೆ ಅಂತಕ್ಕಂಥದ್ದು ಈ ಬರವಣಿಗೆ ಅರ್ಥ. ಇಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಕಲ್ಯಾಣಿ ಚಾಲುಕ್ಯ ವಂಶದ ಆರನೇ ವಿಕ್ರಮಾದಿತ್ಯ. ಈತ ಸಾಮಾನ್ಯ ಶಕೆ 1076ರಿಂದ 1123ರ ಅವಧಿನಲ್ಲಿ ಆಳ್ವಿಕೆ ನಡೆಸಿದ್ದ. ಕಾಶ್ಮೀರದ ಕವಿ ಬಿಲ್ಲನ ಹೆಸರು ಮತ್ತು ಹಸನಾದ ಬದುಕನ್ನು ಬಯಸಿ ತನ್ನ ತಾಯ್ನಾಡನ್ನು ತೊರೆದು ಮಥುರಾ, ಕನೋಜ್, ಪ್ರಯಾಗ, ವಾರಣಾಸಿ, ಸೋಮನಾಥ, ಕಲ್ಯಾಣ ಮತ್ತು ರಾಮೇಶ್ವರಗಳ ಆಸ್ಥಾನಗಳಿಗೆ ಹೋಗಿರ್ತಾನೆ. ಅಲ್ಲಿ ಎಲ್ಲಿಯೂ ಆತನಿಗೆ ಆಶ್ರಯ ದಕ್ಕೋದಿಲ್ಲ. ಕೊನೆಗೆ ಕಲ್ಯಾಣಿ ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯ ಈತನನ್ನು ಗುರುತಿಸಿ ತನ್ನ ಆಸ್ಥಾನದಲ್ಲಿ ಆತನನ್ನ ವಿದ್ಯಾಪತಿಯಾಗಿ ನೇಮಿಸಿಕೊಳ್ತಾನೆ. ಇದಕ್ಕೆ ಪ್ರತಿಯಾಗಿ ಬಿಲ್ಲನ ವಿಕ್ರಮಾಂಕ ದೇವಚರಿತ ಮಹಾಕಾವ್ಯವನ್ನು ಬರೆದು ತನ್ನ ಋಣವನ್ನ ತೀರಿಸಿಕೊಳ್ತಾನೆ.
ಮುಂದಿನ ವಿಡಿಯೋದಲ್ಲಿ ನಾವು ಆರನೇ ವಿಕ್ರಮಾದಿತ್ಯನಿಂದ ಪುರಸ್ಕರಿಸಲ್ಪಟ್ಟ ಬಿಲ್ಲಣನ ಹಿಂದೂ ಕುಟುಂಬಗಳ ಕಾನೂನನ್ನು ಬರೆದ ಮಿತಾಕ್ಷರ ಹಾಗೆಯೇ ಅವರ ಗ್ರಂಥಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.